ಶಿವಮೊಗ್ಗ ಜಿಲ್ಲೆ ವೇದನಾದ ಪ್ರತಿಷ್ಠಾನದ ರಜತ ಮಹೋತ್ಸವದ ಅಂಗವಾಗಿ ಕೇಂದ್ರ ಸಂಸ್ಕೃತಿ ಮಂತ್ರಾಲಯ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ಸಾಗರದಲ್ಲಿ ನಿನ್ನೆಯಿಂದ ನಾಲ್ಕು ದಿನಗಳ ಕಾಲ ಆಯೋಜಿಸಲಾದ ರಾಷ್ಟ್ರೀಯ ಸಂಗೀತ ಉತ್ಸವಕ್ಕೆ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳು ಚಾಲನೆ ನೀಡಿದರು. ಬಳಿಕ ರಜತ ಗಂಧರ್ವ ಪುಸ್ತಕ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ವಿದುಷಿ ವಸುಧಾ ಶರ್ಮಾ, ಸ್ಯಾಕ್ಸೋಫೋನ್ ಕಲಾವಿದ ಶ್ರೀಧರ ಸಾಗರ್, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯಕಿ ಪ್ರಿಯಾ ಪುರುಷೋತ್ತಮ್, ವಿದ್ವಾನ್ ನರಸಿಂಹಮೂರ್ತಿ, ನರಹರಿ ಸದ್ಗುರು ಆಶ್ರಮದ ರಾಜಾರಾಮ್ ಗುರೂಜಿ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು. ಬಳಿಕ ರಾಘವೇಶ್ವರ ಭಾರತಿ ಸ್ವಾಮೀಜಿ, ಸಂಗೀತ ಮನುಷ್ಯನನ್ನು ಅಂತರ್ಮುಖಿಗೊಳಿಸುತ್ತದೆ, ಇಂತಹ ಉತ್ಸವಗಳು ಕಲಾವಿದರಿಗೆ ಮಾರ್ಗಸೂಚಿಯಾಗಲಿದೆ ಎಂದು ಹೇಳಿದರು.
ಮಾಡಬೇಕಾದ್ರೆ ಅದೆಷ್ಟು ಸವಿ ಇರಬೇಕು, ಎಷ್ಟು ಮಧುರವಾಗಿರಬೇಕು ಆ ವಿದ್ಯೆ ಅಂತ, ಅದನ್ನು ಹಂಚಿ ತಿನ್ನಬೇಕು. ಆ ನಿರ್ಧಾರ ತುಂಬ ಸೂಕ್ತವಾದ ನಿರ್ಧಾರ. ಈಗ ಇಡೀ ಬದುಕನ್ನು ಪ್ರದರ್ಶನವಾಗಿ ಮಾಡ್ಬೋದು.
ವಿದ್ಯಾರ್ಥಿನಿ ಅಕ್ಷತಾ, ಯುವ ಕಲಾವಿದರಿಗೆ ಇಂತಹ ಕಾರ್ಯಕ್ರಮಗಳ ಮೂಲಕ ಅವಕಾಶ ಕಲ್ಪಿಸಿ ಮುಖ್ಯ ವಾಹಿನಿಗೆ ಕರೆತಂದಿರುವುದು ಸಂತಸದ ಸಂಗತಿ ಎಂದರು.
ಧನ್ಯರಾಗಿರಬೇಕು. ಗ್ರಾಮೀಣ ಮಟ್ಟದಲ್ಲಿ ಇಷ್ಟು ಕ ಕಲಾವಿದರನ್ನ ಕರೆಸಿ ಕಾರ್ಯಕ್ರಮ ಮಾಡೋಂಥದ್ದು ತುಂಬ ಒಳ್ಳೆಯ ಕೆಲಸ. ನಮಗೂ ಕಲಿಕೆಗೆ ಅವಕಾಶ ಆಗುತ್ತೆ, ಜನಕ್ಕೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೇಳುವ ಅವಕಾಶ ಸಿಗುತ್ತೆ.
ಶ್ರೀಧರ್ ಸಾಗರ್, ನಾಲ್ಕು ದಿನಗಳ ಸಂಗೀತೋತ್ಸವದಲ್ಲಿ ವಿವಿಧ ರಾಜ್ಯಗಳ ಕಲಾವಿದರು ಆಗಮಿಸಿ ಕಾರ್ಯಕ್ರಮ ನೀಡುತ್ತಿದ್ದು, ಇದರಲ್ಲಿ ಸರ್ಕಾರದ ಪಾತ್ರ ಪ್ರಮುಖವಾಗಿದೆ ಎಂದು ಕೃತಜ್ಞತೆ ಸಲ್ಲಿಸಿದರು.
ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಲಾವಿದರುಗಳು ಈ ವೇದಿಕೆಯಲ್ಲಿ ಕಾರ್ಯಕ್ರಮ ನೀಡುತ್ತಿದ್ದಾರೆ. ಇಂದು ಪ್ರಾರಂಭವಾದಂಥ ಸಂಗೀತ ಉತ್ಸವದಲ್ಲಿ ನಾನು ಕರ್ನಾಟಕ ಶಾಸ್ತ್ರೀಯ ಸ್ಯಾಕ್ಸೋಫೋನ್ ಸಂಗೀತ ಕಚೇರಿ ನೀಡಿರುತ್ತೇನೆ.
ವಸುಧಾ ಶರ್ಮಾ, ಸಂಸ್ಥೆಗೆ ಇಪ್ಪತ್ತೈದು ವರ್ಷ ಪೂರ್ಣಗೊಂಡು ಸುಸಂದರ್ಭದಲ್ಲಿ ಕಲಾವಿದರ ಕಲಾ ಸಂವಹನ ನಡೆಸಲಾಗುತ್ತಿದೆ ಎಂದರು.
ಕರ್ನಾಟಕ ಮತ್ತು ಹಿಂದೂಸ್ತಾನಿಯನ್ನು ಒಳಗೊಂಡಂತೆ ಎಲ್ಲ ಕಲಾವಿದರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎರಡನ್ನು ಸಂಯೋಜಿಸಿ ಉಭಯ ಗಾಯನದಲ್ಲಿ ಇಲ್ಲಿ ಇಲ್ಲಿ ನಾವು ಉಭಯ ಗಾಯನಕ್ಕೆ ನಾವು ಹೆಚ್ಚಾಗಿ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ.